ಕಳೆದ ಒಂಬತ್ತು ದಿನಗಳಿಂದ ದೊಡ್ಡ ಗಾತ್ರದ ಜೆಸಿಬಿಗಳು ಮಣ್ಣು ಅಗೆಯುವುದರಲ್ಲಿ ನಿರತವಾಗಿವೆ. ಬೇಗ ಬೇಗ ಮಣ್ಣು ತೆರವು ಮಾಡಲೆಂದೇ ಉದ್ದದ ಯಂತ್ರವೊಂದು ಬಂದಿದೆ. ದೇವರೇ, ಇವತ್ತಾದರೂ ಲಾರಿ ಪತ್ತೆಯಾಗಲಿ, ಮಣ್ಣಿನಡಿ ಸಿಲುಕಿದವರು ಸಿಗಲಿ ಎಂದು ಆ ಯಂತ್ರಕ್ಕೂ ಪೂಜೆ ಮಾಡಲಾಗಿದೆ. ಹತ್ತು ಹಲವು ಸೇನಾ ತುಕಡಿಗಳು, ನೂರಾರು ಸಂಖ್ಯೆಯಲ್ಲಿ ಜನರು, ಮಣ್ಣಿನಡಿ ಸಿಲುಕಿರುವ ಕೇರಳದ ಲಾರಿ ಚಾಲಕ ಅರ್ಜುನನ ಕುಟುಂಬ, ಕೇರಳ ಕರ್ನಾಟಕದ ಶಾಸಕರು, ಹೀಗೆ ನೂರಾರು ಮಂದಿ ಮಣ್ಣಿನಡಿ ಸಿಲುಕಿರುವ ಮೂರು ಮಂದಿಯ ಪತ್ತೆಗಾಗಿ ಕಾತುರದಿಂದ ಕಾಯುತ್ತಿರುವ ನೋವಿನ ಆತಂಕದ ದೃಶ್ಯ ಕಂಡು ಬಂದಿದ್ದು ಉತ್ತರ ಕನ್ನಡ ಜಿಲ್ಲೆ ಅಂಕೋಲಾ ತಾಲೂಕಿನ ಶಿರೂರು ರಾಷ್ಟ್ರೀಯ ಹೆದ್ದಾರಿಯಲ್ಲಿ. ಕಳೆದ ಜುಲೈ ಹದಿನಾರರಂದು ಈ ಹೆದ್ದಾರಿಯಲ್ಲಿ ಗುಡ್ಡ ಕುಸಿತ ಉಂಟಾಗಿ ಸುಮಾರು ಹಲವು ಮಂದಿ ಮಣ್ಣಿನಡಿ ಸಿಲುಕಿದಂತಹ ಆಘಾತಕಾರಿ ಘಟನೆ ನಡೆದಿತ್ತು. ಕಳೆದ ಎಂಟು ದಿನಗಳಿಂದ ಮಣ್ಣು ತೆರವು ಕಾರ್ಯಾಚರಣೆ ನಡೆಯುತ್ತಲೇ ಇದೆ. ಈವರೆಗೆ ಎಂಟು ಮಂದಿಯ ಮೃತದೇಹವನ್ನ ಹೊರತೆಗೆಯಲಾಗಿದೆ. ನಾಪತ್ತೆಯಾಗಿರುವ ಇನ್ನೂ ಮೂವರಿಗಾಗಿ ಕಾರ್ಯಾಚರಣೆ ನಡೆಯುತ್ತಲೇ ಇದೆ. ಈ ಬಗ್ಗೆ eedina ಡಾಟ್ ಕಾಮ್ ತಂಡವು ಗ್ರೌಂಡ್ ರಿಪೋರ್ಟ್ ಮಾಡಲು ಶಿರೂರಿಗೆ ತೆರಳಿದ್ದು, ಈ ಭೂಕುಸಿತ ದುರಂತದ ಬಗ್ಗೆ ವಿವರಿಸಿದ್ದಾರೆ.
ಈಗಲೇ ನೋಡ್ತಾ ಇರ್ಬೋದು, ನಾನೀಗ ಬ್ಯಾರಿಕೇಡ್ ಹತ್ರ ನಿಂತ್ಕೊಂಡಿದ್ದೇನೆ. ಒಳಗಡೆ ಹೋಗ್ಲಿಕ್ಕೆ ಯಾರಿಗೂ ಸಹ ಪರ್ಮಿಷನ್ ಇಲ್ಲ. ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ರೆ ಮೀಡಿಯಾದವರಿಗೂ ಸಹ ಪರ್ಮಿಷನ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಏನಾಗತ್ತೆ ಅನ್ನೋದ್ರ ಬಗ್ಗೆ ಗೊತ್ತಿಲ್ಲ. ಆಲ್ರೆಡಿ ಏಳೆಂಟು ದಿನದಿಂದ ಇಲ್ಲೂ ಸಹ ಪೊಲೀಸರಾಗಿರ್ಬೋದು ಕಾರ್ಯಾಚರಣೆಗಳು ನಡೀತಾನೆ ಇದೆ. ಏಳೆಂಟು ದಿನದಲ್ಲಿ ಜೆ ಸಿ ಬಿ ಟಿಪ್ಪರ್ಗಳು ಕೆಲಸಗಳನ್ನ ಮಾಡ್ತಾನೆ ಇದ್ದಾರೆ. ಬಟ್ ಇನ್ನೂ ತನಕ ಆ ಲಾರಿ ಎಲ್ಲಿದೆ ಅನ್ನೋ ಒಂದು ಸಣ್ಣ ಸುಳಿವು ಸಹ ಸಿಕ್ಕಿಲ್ಲ. ಈಗಾಗಲೇ ಹನ್ನೊಂದು ಜನ ಮಿಸ್ ಆಗಿದ್ರು, ಅದರಲ್ಲಿ ಎಂಟು ಜನರ ಬಾಡಿ ಸಿಕ್ಕಿದೆ. ನಿನ್ನೆ ತಾನೇ ಸಣ್ಣಿ ಅನ್ನೋರ್ದ ಬಾಡಿ ಸಹ ಸಿಕ್ಕಿದೆ. ಆ ಸಣ್ಣಿ ಅನ್ನೋರ ಬಾಡಿ ಕೊಳತೋದ ಸ್ಥಿತಿಯಲ್ಲಿ ಸಿಕ್ಕಿತ್ತು. ಬಟ್ ಆದ್ರೆ ಅವ್ರ ಮನೆಯವರಿಗೆ ವಿಷಯ ಗೊತ್ತಾಗಿ ಅವ್ರು ಬರೋ ತನಕ ಸ್ವಲ್ಪ ಡಿಲೇ ಆಯಿತು. ಆ ಸಮಯದಲ್ಲಿ ಅವರ ಬಾಡಿಯನ್ನು ಎತ್ಕೊಂಡು ಹೋಗ್ಲಿಕ್ಕೆ ಸಹ ಯಾರು ಇದ್ದಿರಲಿಲ್ಲ. ಆ ಟೈಮಲ್ಲಿ ಇಲ್ಲಿದ್ದಂಥ ಕೇರಳದ ಪತ್ರಕರ್ತರಾಗಿರ್ಬೋದು, ಇಲ್ಲಿದ್ದಂಥ ಲೋಕಲ್ ಪತ್ರಕರ್ತರಾಗಿರ್ಬೋದು, ಎಲ್ಲರೂ ಹೆಲ್ಪ್ ಮಾಡಿ ನೆಕ್ಸ್ಟ್ ಅವರ ಬಾಡಿಯನ್ನು ಮನೆ ತನಕ ಮುಟ್ಟಿಸಿ ಅದಾದಮೇಲೆ ಅವರ ಅಂತ್ಯಕ್ರಿಯೆಗೆ ತುಂಬಾನೇ ಹೆಲ್ಪ್ ಮಾಡಿದ್ದಾರೆ. ಸೊ ಈ ಟೈಮ್ದಲ್ಲಿ ನಾವು ನಮ್ಮ ಪ ಪತ್ರಕರ್ತರ ಒಂದು ಈ ಒಂದು ಕಾರ್ಯವನ್ನು ಮೆಚ್ಚಲೇಬೇಕಾಗತ್ತೆ. ಅದ್ರ ಜೊತೆಗೆ ಈಗಾಗಲೇ ಏನು ಜಗನ್ನಾಥ್ ಜಗನ್ನಾಥ್ ನಾಯ್ಕ್ ಅಂತ ಅವ್ರ ಹೆಸರು, ಜಗನ್ನಾಥ್ ಅವ್ರ ಬಾಡಿ ಆಗಿರ್ಬೋದು, ಮತ್ತೆ ಲೋಕೇಶ್ ಅಂತ ಒಬ್ರಿದ್ದಾರೆ ಅವ್ರದ್ದಾಗಿರ್ಬೋದು, ಮತ್ತೆ ಕೇರಳದ ಲಾರಿ ಚಾಲಕ ಅರ್ಜುನ್ ಅವ್ರ ಬಾಡಿ ಆಗಿರ್ಬೋದು, ಇನ್ನೂ ತನಕ ಸಿಕ್ಕಿಲ್ಲ. ಬಟ್ ಅದನ್ನ ಹುಡ್ಕೋ ಕಾರ್ಯ ನಿರಂತರವಾಗಿ ಸಾಗ್ತಾ ಇದೆ.
ಈ ಮಣ್ಣಿನಡಿ ಕೇರಳದ ಲಾರಿ ಚಾಲಕನೋರ್ವ ಸಿಕ್ಕಿಕೊಂಡಿದ್ದು ಇಡೀ ಕೇರಳವೇ ಆತನಿಗಾಗಿ ಮಿಡಿಯುತ್ತಿದೆ. ಈ ಮಣ್ಣಿನಡಿ ಲಾರಿ ಸಿಲುಕಿದ್ದು ಇದೇ ಇಪ್ಪತ್ತೆರಡರಂದು ಮೆಟಲ್ ಡಿಟೆಕ್ಟರ್ನೊಂದಿಗೆ ತಪಾಸಣೆ ವೇಳೆ ಸುಮಾರು ಎಂಟು ಮೀಟರ್ ಆಳದಲ್ಲಿ ಲೋಹದ ಸಾಧನ ಇರುವುದು ಪತ್ತೆಯಾಗಿರುವುದಾಗಿ ವರದಿಯಾಗಿತ್ತು. ಸೇನೆಯ ಅತ್ಯಾಧುನಿಕ ರಾಡಾರ್ ಬಳಸಿ ಪರೀಕ್ಷೆ ನಡೆಸಿದಾಗ ಎರಡೂ ಕಡೆಯ ಮಣ್ಣಿನಡಿಯ ಲೋಹದ ವಸ್ತು ಇರುವುದನ್ನ ಸೂಚಿಸಿರುವ ಸಿಗ್ನಲ್ ಸಿಕ್ಕಿರುವುದಾಗಿ ವರದಿಯಾಗಿತ್ತು. ಹೀಗಾಗಿ ಇದು ಮೊಬೈಲ್ ಆನ್ ಆಗಿದ್ದ ಲಾರಿ ಚಾಲಕನದ್ದಾಗಿರಬಹುದು ಎಂದು ಅಂದಾಜಿಸಲಾಗಿತ್ತು. ಆದರೆ ಮಣ್ಣು ಅಗೆದಾಗ ಅಲ್ಲಿ ಏನೂ ಇರಲಿಲ್ಲ. ಈಗ ಕಾರ್ಯಾಚರಣೆ ನಡೆಸುವ ಕೆಲಸವು ಒಂಬತ್ತನೇ ದಿನಕ್ಕೆ ತಲುಪಿದೆ. ಈ ಮಣ್ಣಿನಡಿ ಸಿಲುಕಿರುವವರ ಹುಡುಕಾಟಕ್ಕೆ ಬೂಮ್ ಎಕ್ಸ್ಕಾವೇಟರ್ ಅಥವಾ ಬೂಮ್ ಪೂಕ್ಲೈನ್ ಯಂತ್ರವನ್ನ ತರಿಸಲಾಗಿದ್ದು, ಈಗಾಗಲೇ ಈ ಯಂತ್ರವು ಕಾರ್ಯಾಚರಣೆ ಆರಂಭಿಸಿದೆ.
ಈ ಭೂಮ್ ಪೂಕ್ಲೈನ್ ಯಂತ್ರವು ಸುಮಾರು ಅರವತ್ತು ಅಡಿ ಆಳದವರೆಗಿನ ಮಣ್ಣು ಎತ್ತಲು ನೆರವಾಗಲಿದೆ. ಇದರಿಂದ ಕಾರ್ಯಾಚರಣೆಗೆ ವೇಗ ದೊರೆಯಲಿದೆ. ಈ ಬಗ್ಗೆ ಘಟನಾ ಸ್ಥಳದಲ್ಲಿ eedina ಡಾಟ್ ಕಾಮ್ ಜೊತೆ ಮಾತನಾಡಿದ ಶಾಸಕ ಸತೀಶ್ ಸೈಲ್, ಈ ಯಂತ್ರವು ಸುಮಾರು ಅರವತ್ತು ಅಡಿ ಆಳದವರೆಗೆ ಕಾರ್ಯಾಚರಣೆ ನಡೆಸುವ ಸಾಮರ್ಥ್ಯ ಹೊಂದಿದೆ. ನಿರಂತರ ಮಳೆ ಹಾಗೂ ಹವಾಮಾನ ವೈಪರೀತ್ಯದ ಪರಿಣಾಮ ಡ್ರಿಡ್ಜಿಂಗ್ ಯಂತ್ರವನ್ನ ತರಿಸಲಾಗುತ್ತಿಲ್ಲ. ಆದ್ದರಿಂದ ಈ ಯಂತ್ರವನ್ನ ತರಿಸಿದ್ದೇವೆ. ನೆಲದ ಮೇಲೆ ಇಟ್ಟುಕೊಂಡು ಇದು ಕಾರ್ಯಾಚರಿಸಲಿದೆ ಎಂದು ತಿಳಿಸಿದರು.
ಈ ಮಷೀನು ಅರವತ್ತು ಫೀಟ್ ತನಕ ಮೇಲೆ ನೀರು ನೀರಲ್ಲಿ ಹೋಗ್ಬೋದು.
ಹಾ
ಇದರ ಬೂಮ್ ಅಂದರೆ ಇದರ ಏನು ಲೆಂಗ್ತ್ ಉಂಟಲ್ಲ, ನೀರಲ್ಲಿ ಹೋಗಿ. ನಮ್ಮ ಹತ್ರ ಡ್ರೆಜರ್ ಈಗ ತರಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಯಾಕಂತಂದರೆ ಮಳೆ ಮತ್ತು ಸಮುದ್ರ ರಫ್ ಇದ್ರಿಂದ. ಆದ್ದರಿಂದ ಇದನ್ನು ನಾವು ಗ್ರೌಂಡ್ ಮೇಲೆ ಇಟ್ಕೊಂಡು ಇದಕ್ಕೆ ಬೇಸ್ ಮಾಡಿ, ಗ್ರೌಂಡ್ನಲ್ಲಿ ಬೇಸ್ ಮಾಡಿ ಇದನ್ನು ಅರವತ್ತು ಫುಟ್ ತನಕ ಒಳಗೆ ಹೋಗಿ ನಾವು ಕೆರಿತೇವೆ.
ಹಾ ಓಕೆ,
ಕೆರೆದಾಗ ಅಲ್ಲಿ ಒಳಗಿದ್ದರೆ ಡೆಫಿನೆಟ್ಲಿ ಇವತ್ತು ನಮ್ಮದು ಕೆಲಸ ಮುಗೀತದೆ.
ಮುಗಿಯತ್ತೆ.
ಇನ್ನು ಮಣ್ಣಿನಡಿ ಸಿಲುಕಿರುವ ಲಾರಿ ಚಾಲಕ ಅರ್ಜುನ್ ಸಂಬಂಧಿ ಕೂಡ ಮಾತನಾಡಿದ್ದು, ಅರ್ಜುನ್ ಬಗ್ಗೆ ಏನಾದರೂ ಸುಳಿವು ಸಿಗುವಂತಾಗಲಿ ಎಂದು ಆಶಯ ವ್ಯಕ್ತಪಡಿಸಿದರು.
अर्जुन के घर में अभी पूरा लोग तकरीबन नौ दिन हो गया ना, पूरा वेट कर रहा उधर पूरा फैमिली।
हाँ
पहले हम सोच रहे तो अर्जुन का जिंदा मिलेगा, लेकिन उसका वो हिसाब से हमारा काम उधर इधर चला नहीं था। और ये हमारा भरोसा है, आज उसका गाड़ी वगैरह मिल जाएगा, नहीं तो उसको मिल जाएगा। और ये हमारा भरोसा है, आज उसका गाड़ी वगैरह मिल जाएगा, नहीं तो उसको मिल जाएगा।
okay, one last question, Arjun घर से निकलते समय कुछ कहा?
नहीं, वो तो ये ट्रक में As usual चलता रहता है।
As usual.
वो बस इधर वो ट्रक का ओनर है ना, उसके साथ बात करते रहता था रास्ते में, क्यों नींद नहीं आना ऐसा था, इसलिए वो खड़ा किया।
Hmm hmm
तकरीबन रात को उसका जब टायर्ड होता है ना, रास्ते में खड़ा करके रेस्ट कर देता था।
ओके, घर पर कौन कौन लोग रहते हैं सर?
उसका एक भाई है, दो बहन है, बीवी है, उसका छोटा एक बच्चा है, माँ बाप।
बीवी है, बच्चे?
ಮಣ್ಣಿನಡಿ ಸಿಲುಕಿರುವವರ ಪತ್ತೆಗಾಗಿ ಶ್ರಮಿಸುತ್ತಿರುವವರ ನಡುವೆ ಕಳೆದ ನಾಲ್ಕೈದು ದಿನಗಳಲ್ಲಿ ಈ ಜಾಗದಲ್ಲಿಯೇ ಮೊಕ್ಕಾಂ ಹೂಡಿರುವ ಕೇರಳದ ಮಂಜೇಶ್ವರದ ಎಂಎಲ್ಎ ಅಶ್ರಫ್ ಇಡೀ ಕಾರ್ಯಾಚರಣೆ ಹೇಗೆ ನಡೆಯುತ್ತಿದೆ ಎಂಬುದನ್ನ ವಿವರಿಸಿದರು.
ಈಗ ಒಂದು ನಿರೀಕ್ಷೆ ಅಂತ ಹೇಳಿದ್ರೆ, ಈ ಕೃಷ್ಣ ಅಂತ ಹೇಳಿದವರ ಒಂದು ಗೂಡಂಗಡಿ ಇದೆ ಅಲ್ವಾ, ಅದರ ಕೆಳಗಡೆ ಇದು ಬಿದ್ದಿರ್ಬೋದು. ಯಾವ ರೀತಿ ಅಂತ ಹೇಳಿದ್ರೆ, ಈ ಗಾಡಿ ಉಲ್ಟಾ ಬಿದ್ದು ಮೇಲೆ ಚಕ್ರ ಬರುವ ರೀತಿಯಲ್ಲಿ ಬಿದ್ದಿರ್ಬೋದು.
ಹ್ಮ್
ಆದ ಕಾರಣದಿಂದ ಈ ದಿಮ್ಮಿಗೆ ಹೊರ ಬರಲಿಲ್ಲ, ಹಗ್ಗ ಅದೇ ರೀತಿ ಇರ್ಬೋದು ಎಂಬ ಒಂದು ನಿರೀಕ್ಷೆ ಇದೆ.
ಹ್ಮ್ ಹ್ಮ್
ಆರಂಭ ದಿನಗಳಲ್ಲಿ ನಮಗೆಲ್ಲ ಆ ಮೊಬೈಲ್ ಯಾವುದು ಬೆಲ್ಲಾದ ಸಂದರ್ಭದಲ್ಲಿ ಏನಂತ ಹೇಳಿದ್ರೆ ಅವ್ರು ಜೀವಂತವಾಗಿ ಬರ್ತಾರೆ ಅಂತ ಒಂದು ನಿರೀಕ್ಷೆ ಇತ್ತು. ಈಗಲೂ ಆ ಪ್ರೇಯರ್ ಇದೆ, ದೇವರು ದೊಡ್ಡವನಲ್ವಾ, ಇವತ್ತೇನಾದರೂ ಒಂದು ಫಲಿತಾಂಶ ಬರ್ಬೋದು.
ಓಕೆ, ಈಗ ಮೆಟಲ್ ಡಿಟೆಕ್ಟರ್ ಇದ್ರೂ ಕೂಡ ಯಾಕೆ ಇಷ್ಟು ಡಿಲೇ ಆಗ್ತಾ ಇದೆ ಅಂತ?
ಮೆಟಲ್ ಡಿಟೆಕ್ಟರ್ ಅಂದರೆ ಡಿಟೆಕ್ಟ್ರಲ್ಲಿ ಒಂದು ಸಮಸ್ಯೆ ಏನಂತ ಹೇಳಿದ್ರೆ, ಸಿಗ್ನಲ್ ಸಿಗ್ತಾ ಇದೆ, ಆದರೆ ಇಲ್ಲಿನ ಈ ಬಂಡೆಕಲ್ಲುಗಳಿಗೆ ತುಂಬ ಈ ಕಬ್ಬಿಣದ ಅಂಶ ಜಾಸ್ತಿ ಇದೆ.
ಹ್ಮ್ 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 ಹ್ಮ್
ಎಲ್ಲಿ ನೋಡಿದ್ರು ಕೂಡ ಟಪ್ ಅಂತ ಸಿಗುವಾಗ ನಾವು ನೆನೆಸೋದೇನಂತ ಲಾರಿ ಸಿಕ್ಕಿದೆ ಅಂತ ನೆನೆಸುವಾಗ ಆಳವಾಗಿ ಇದನ್ನು ಮಣ್ಣು ತೆಗೆಯುವಾಗ ಏನು ಕಾಣ್ತಾ ಇದೆ ಅಂತ ಹೇಳಿದ್ರೆ ಅದು ಬಂಡೆಕಲ್ಲಾಗಿ ಬದಲಾಗ್ತಾ ಇದೆ.
ಹ್ಮ್.
ಭೂಕುಸಿತ ಕಾರ್ಯಾಚರಣೆ ಕುರಿತು ಮಾಹಿತಿ ಹಂಚಿಕೊಂಡಿರುವ ಸಚಿವ ಕೃಷ್ಣ ಬೈರೇಗೌಡ, ಒಂದು ಟ್ರಕ್ ನೀರಿನಲ್ಲಿ ಮುಳುಗಿದೆ ಎಂಬುದು ಖಚಿತವಾಗಿದೆ ಎಂಬುದನ್ನ ದೃಢೀಕರಿಸಿದ್ದಾರೆ. ಒಂದು ಟ್ರಕ್ ನೀರಿನಲ್ಲಿ ಮುಳುಗಿದೆ ಎಂಬುದು ಖಚಿತವಾಗಿದ್ದು, ನೌಕಾಪಡೆಯ ಡೀಪ್ ಡೈವರ್ಗಳು ಶೀಘ್ರದಲ್ಲೇ ಲಂಗರು ಹಾಕಲು ಪ್ರಯತ್ನಿಸುತ್ತಾರೆ. ಟ್ರಕ್ ಅನ್ನ ನದಿಯಿಂದ ಮೇಲೆತ್ತಲು ಲಾಂಗ್ ಆರ್ಮ್ ಬೂಮರ್ ಅಗೆಯುವ ಯಂತ್ರವನ್ನ ಬಳಸಲಾಗುವುದು ಎಂದು ತಿಳಿಸಿದ್ದಾರೆ. ಸುಧಾರಿತ ಡ್ರೋನ್ ಆಧಾರಿತ intelligence underground buried object detection system ಅನ್ನು ಸಹ ಹುಡುಕಾಟಕ್ಕಾಗಿ ನಿಯೋಜಿಸಲಾಗಿದೆ. ನೀರಿನಲ್ಲಿ ನಾಪತ್ತೆಯಾದ ಮೃತದೇಹಗಳಿಗಾಗಿ ಕೋಸ್ಟ್ ಗಾರ್ಡ್ ಹೆಲಿಕಾಪ್ಟರ್ ಮೂಲಕ ಹುಡುಕಾಟ ನಡೆಸುತ್ತಿದೆ ಎಂದು ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಮಾಹಿತಿ ನೀಡಿದ್ದಾರೆ. ಒಟ್ಟಾರೆಯಾಗಿ ಸತತ ಒಂಬತ್ತು ದಿನಗಳಿಂದ ಹಗಲು ರಾತ್ರಿ ಮಣ್ಣಿನಡಿ ಸಿಲುಕಿದವರಿಗಾಗಿ ಕಾರ್ಯಾಚರಣೆ ನಡೆಯುತ್ತಿದ್ದು, ಆದಷ್ಟು ಬೇಗ ಉಳಿದವರು ಪತ್ತೆಯಾಗಲಿ. ಇಂತಹ ಘಟನೆಗಳು ಮರುಕಳಿಸದಂತೆ ಸರ್ಕಾರ ಮತ್ತು ಸಮಾಜವಾಗಿ ನಾವೆಲ್ಲರೂ ಎಚ್ಚೆತ್ತುಕೊಳ್ಳೋಣ. ಇದು ಈ ದುರಂತದಲ್ಲಿ ಮಡಿದವರಿಗೆ ನಾವು ಸಲ್ಲಿಸುವ ಗೌರವವೂ ಹೌದು.
ಈಗ ಆ ಕಡೆ ಏನ್ ನೋಡ್ತಾ ಇದ್ದೀರಾ, ಗುಡ್ಡ ಕುಸಿತ, ಹಿಂದ್ ನನ್ನ ಹಿಂದ್ಗಡೆ ಏನ್ ಗುಡ್ಡ ಕಾಣಿಸ್ತಾ ಇದೆ ಆ ಏರಿಯಾ ಶಿರೂರು. ಅದ್ರ ಮಧ್ಯ ಬರೋದು ಇದು ಗಂಗಾವಳಿ ನದಿ ಅಂತ. ಆದ್ರೆ ಈ ಕಡೆ ಈಗೇನ್ ನಾನು ನಿಂತ್ಕೊಂಡಿದ್ದೀನಿ ಇದು ಉಳುವರೆ ಪ್ರದೇಶ. ಈ ಉಳುವರೆ ಪ್ರದೇಶ ಸಂಪೂರ್ಣವಾಗಿ ನಾಶ ಆಗೋಗ್ಬಿಟ್ಟಿದೆ. ಯಾಕಂತಂದ್ರೆ ಇಲ್ಲಿನ ಊರವ್ರು ಏನ್ ಹೇಳ್ತಾರೆ, ಆ ಕಡೆಯಿಂದ ಮಣ್ಣು ಬಿದ್ದಿದ ನಂತರ ಗ್ಯಾಸ್ ಟ್ಯಾಂಕರ್ ಬಂದು ನದಿಗೆ ಬಿದ್ದಿದೆ, ನಂತರ ನದಿಯಲ್ಲಿ ಆ ಗ್ಯಾಸ್ ಟ್ಯಾಂಕರ್ ಬ್ಲಾಸ್ಟ್ ಆಗಿದೆ. ಆ ಫೋರ್ಸಿಗೆ ನೀರ್ ಏನಿಲ್ಲ ಅಂತಂದ್ರೆ ಒಂದು ಐವತ್ತರಿಂದ ಅರವತ್ತಡಿ ಎತ್ತರಕ್ಕೆ ಬಂದು ಇಲ್ಲಿ ಎಲ್ಲ ಸಂಪೂರ್ಣ ನಾಶ ಆಗಿದೆ ಅಂತ ಹೇಳ್ತಾರೆ. ಆದ್ರೆ ಪೊಲೀಸರ ಮಾಹಿತಿ ಪ್ರಕಾರ ಬ್ಲಾಸ್ಟ್ ಆಗಿರ್ಲಿಲ್ಲ, ಮಣ್ಣು ಬಿದ್ದಂತ ಫೋರ್ಸಿಗೆ ನೀರ್ ಬಂದಿದೆ ಅಂತ ಪೊಲೀಸರು ಹೇಳೋದು. ಬಟ್ ಈ ಬಗ್ಗೆ ತನಿಖೆಗಳು ಕೂಡ ನಡಿಬೇಕು, ಯಾವ ಕಾರಣಕ್ಕೆ ಇಲ್ಲಿ ಇಷ್ಟೊಂದು ನಾಶ ಆಗಿದೆ ಅಂತ. ಏನಿಲ್ಲ ಅಂತಂದ್ರೆ ಇಲ್ಲಿ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಮನೆಗಳಿದೆ, ಅದರಲ್ಲಿ ಆರು ಮನೆ ಮಾತ್ರ, ಆರು ಮನೆಗಳಲ್ಲಿ ಫೌಂಡೇಶನ್ ಒಂದು ಬಿಟ್ಟು ಆ ಮನೇಲಿ ಯಾರಾದ್ರೂ ಇದ್ರು, ಆ ಮನೇಲಿ ಏನಾದ್ರೂ ಒಂದು ವಸ್ತು ಇದೆ ಅನ್ನೋಕ್ಕೂ ಸಹ ಯಾವುದೇ ರೀತಿ ಕುರುಹುಗಳಿಲ್ಲ. ಈಗ ಸಾಮಾನ್ಯವಾಗಿ ಇಲ್ಲಿರುವಂತವ್ರು ಮೀನುಗಾರರು ಮತ್ತೆ ಬಡ ಬಡ ಕುಟುಂಬದವರು, ಅವ್ರ ಹೊಟ್ಟೆ ಬಟ್ಟೆ ಕಟ್ಟಿ ಇಡೀ ಮನೆನೇ ನಾಶ ಆಗಿದೆ. ಬಟ್ ಆದ್ರೆ ಅವ್ರಿಗೆ ಈಗ ಸದ್ಯಕ್ಕೆ ನಮ್ಗೆ ಸಿಕ್ಕಿರುವಂತ ಮಾಹಿತಿ ಪ್ರಕಾರ ಸಿಕ್ಕಿರೋದು ಬರೀ ಇಪ್ಪತ್ತೈದು ಸಾವಿರ ರೂಪಾಯಿ ಅಂತ ಅಷ್ಟೇ. ಬಟ್ ಆದ್ರೆ ಅವರಿಗೆ ಪರಿಹಾರಗಳು ಜಾಸ್ತಿ ಸಿಗ್ಬೇಕಾಗಿದೆ, ಅವರಿಗೆ ಮನೆ ಕಟ್ಲಿಕ್ಕಾಗಿರ್ಬೋದು, ಅವರ ಮುಂದಿನ ಜೀವನೋಪಾಯಗಳಿಗೆ ಜಾಸ್ತಿ ವ್ಯವಸ್ಥೆಗಳನ್ನ ನಮ್ಮ ಸರ್ಕಾರ ಮಾಡ್ಕೊಡ್ಬೇಕಾಗಿದೆ. ಇಲ್ಲಿನ ಮೀನುಗಾರರನ್ನ ನಾವು ಮಾತಾಡಿಸಿದಾಗ ಅವರಿಂದ ಬಂದಂತ ಮಾಹಿತಿ ಅಂತಂದ್ರೆ ಇಪ್ಪತ್ತೈದು ಸಾವಿರ ಕೊಟ್ಟಿದ್ದಾರೆ, ಆದ್ರೆ ಒಂದು ಬೋಟ್ ತಗೊಳ್ಳಿಕ್ಕೆ ಏನಿಲ್ಲ ಅಂತಂದ್ರು ಮಿನಿಮಮ್ ಮಿನಿಮಮ್ ಒಂದು ಬೋಟ್ ತಗೊಳ್ಳಿಕ್ಕಾದ್ರೂ ನಮ್ಗೆ ಅರವತ್ತರಿಂದ ಎಪ್ಪತ್ತು ಸಾವಿರ ಬೇಕಾಗತ್ತೆ. ಉಳಿದಿದ್ದ ಹಣವನ್ನ ನಾವ್ ಏನ್ ಮಾಡ್ಬೇಕು ಅಂತ ಕೇಳ್ತಾರೆ. ಒಂದು ಬೋಟ್ ತಗೊಳ್ಳಿಕ್ಕೆ ಅವರಿಗೆ ಅರವತ್ತು ಎಪ್ಪತ್ತು ಸಾವಿರ ರೂಪಾಯಿ ಬೇಕು ಅಂತಂದ್ರೆ ಇನ್ನು ಮನೆ ವ್ಯವಸ್ಥೆ ಹೇಗೆ, ಮಕ್ಳ ವ್ಯವಸ್ಥೆ ಹೇಗೆ, ವಯಸ್ಸಾದ ತಂದೆ ತಾಯಿ ಇರ್ತಾರೆ ಅವ್ರ ವ್ಯವಸ್ಥೆ ಹೇಗೆ? ಈ ಬಗ್ಗೆ ಸರ್ಕಾರ ದಯವಿಟ್ಟು ಮುತುವರ್ಜಿ ವಹಿಸಿ, ಕಾಳಜಿ ವಹಿಸಿ ಇವರಿಗೆ ಏನೇನೆಲ್ಲ ವ್ಯವಸ್ಥೆ ಆಗ್ಬೇಕು ದಯವಿಟ್ಟು ಮಾಡ್ಕೊಡ್ಬೇಕಂತ ನಾವು ಆಕ್ಚುಲಿ eedina dot com ಮೂಲಕ ಮನವಿ ಮಾಡ್ಕೊಳ್ತಾ ಇದ್ದೇವೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.